ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಹೊಸ ಮನೆಗೆ ಬಾಗಿಲು ಹಾಕಿಸುವ ಮುನ್ನ ಈ ವಿಚಾರಗಳು ನಿಮ್ಮ ಗಮನದಲ್ಲಿರಲಿ. ಯಾವ ರಾಶಿಗೆ ಯಾವ ದಿಕ್ಕಿನ ಬಾಗಿಲು ಗೊತ್ತಾ? ಈ ದಿಕ್ಕುಗಳು ಶುಭದ ಸಂಕೇತಗಳಾಗಬಹುದು. ಕೆಲವು ಸಂಪ್ರದಾಯಗಳ ಆಧಾರದ ಮೇಲೆ ಹಿಂದೂ ಸಂಪ್ರದಾಯದಲ್ಲಿ ದಿಕ್ಕುಗಳು ಶುಭ ಮತ್ತು ಅಶುಭಗಳ ಹೆಸರುಗಳನ್ನು ಹೊಂದಿದ್ದು, ಶುಭದ ದಿಕ್ಕುಗಳಲ್ಲಿ ನಡೆದ ಕ್ರಿಯೆಗಳು ಹೆಚ್ಚು ಪ್ರಾಸಂಗಿಕವಾಗಿ ಹೋಗಬಹುದು. ಹಾಗಾಗಿ ಯಾವುದೇ ಶುಭ ಕಾರ್ಯ ನಡೆಯುವ ವೇಳೆ ಸೂಕ್ತ ದಿಕ್ಕುಗಳ ಆಧಾರದ ಮೇಲೆ ಪೂಜೆ ಸಲ್ಲಿಸಲಾಗುವುದು. ಹಾಗಾಗಿ ದಿಕ್ಕುಗಳು ಕೂಡ ನಮ್ಮ ಜೀವನದಲ್ಲಿ ನಡೆಯುವ ಆಗು ಹೋಗುಗಳನ್ನು ಕೂಡ ನಿರ್ಧಾರ ಮಾಡಲಿದೆ. ಹಾಗಾಗಿ ಮನೆಯ ನಿರ್ಮಾಣ ಮಾಡುವ ಸಮಯದಲ್ಲಿ ದಿಕ್ಕನ್ನು ಪರಿಶೀಲಿಸಿ ಮನೆ ಆಗಮನ ಮಾಡುವ ಬಾಗಿಲನ್ನು ಆ ಮನೆಯ ಸದಸ್ಯನ ಅನುಗುಣವಾಗಿ ಇರಿಸಲಾಗುವುದು. ಇನ್ನು ಮನೆಯಲ್ಲಿ ಮುಖ್ಯವಾದ ಬಾಗಿಲು ಅಂದರೆ ಬಾಗಿಲು ಹಾಗೂ ಹೊಸ್ತಿಲು ಎಂದು ಹೇಳಬಹುದು. ಇನ್ನು ಹೊಸ್ತಿಲು ಕೂಡ ಹಿಂದೂ ಸಂಪ್ರದಾಯದಲ್ಲಿ ಸಾಕಷ್ಟು ದೊಡ್ಡ ಪ್ರಭಾವಿತ ಸ್ಥಾನ ಇದೆ ಎಂದು ಹೇಳಬಹುದು. ಬಾಗಿಲಿನ ಹೊಸ್ತಿಲಿನ ಶುಭ ಸಂಕೇತವಾಗಬಹುದು. ಕೆಲವು ಸಂಪ್ರದಾಯಗಳಲ್ಲಿ ಇದು ಕೇವಲ ಒಂದು ಆದರ್ಶ ಮಾತ್ರವಾಗಿರಬಹುದು ಮತ್ತು ವಿವಾಹ, ಹೊಸ ಮನೆ ನಿರ್ಮಾಣ ಮೊದಲಾದ ಶುಭಾರಂಭಗಳ ಸಂದರ್ಭಗಳಲ್ಲಿ ಬಳಸಲ್ಪಡುವ ಅಭಿಪ್ರಾಯದ ಬಾಗಿಲು ಸೂಚಿಸುತ್ತದೆ. ಸ್ವಸ್ಥ ಹಾಗೂ ಶುಭಕರ ಸ್ಥಿತಿಯನ್ನು ಪ್ರತಿನಿಧಿಸಲು ಹೊಸ್ತಿಲಾಗಿ ಮುಂದುವರಿಯುತ್ತದೆ. ಇದು ವೈಶಿಷ್ಟ್ಯವಾಗಿ ಕೆಲವು ಭಾರತೀಯ ಸಂಪ್ರದಾಯಗಳಲ್ಲಿ ಕಾಣಬಹುದು. ಆದರೆ ಕೆಲ ಕಡೆ ಉತ್ತರ ದಿಕ್ಕಿನ ಬಾಗಿಲು ಯಾವ ರಾಶಿಯವರಿಗೆ ಸಾಧ್ಯವಿಲ್ಲ ಎಂದು ತಿಳಿಯಲು ನಮ್ಮ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಓದಿ. ಇನ್ನು ಮನುಷ್ಯನಿಗೆ ಬಾಯಿ ಎಷ್ಟು ಮುಖ್ಯ, ಹಾಗೆಯೇ ಮನೆಗೆ ಬಾಗಿಲು ಕೂಡ ಅಷ್ಟೇ ಮುಖ್ಯವಾಗಿದೆ. ಬಾಯಿಯ ಮೂಲಕ ಒಳಹೋಗುವ ಗಾಳಿ, ಆಹಾರ ಎಲ್ಲವೂ ಹೇಗೆ ಆರೋಗ್ಯವಾಗಿ ಇರುತ್ತದೆಯೋ ಹಾಗೆಯೇ ಮನೆಯ ಒಳಗೆ ಬಾಗಿಲ ಮೂಲಕ ಹೋಗುವ ಮನುಷ್ಯರು ಕೂಡ ಒಳ್ಳೆಯವರಾಗಿದ್ದರೆ ಮನೆಗೆ ಅಷ್ಟೇ ಒಳ್ಳೆಯದಾಗುವುದು ಎನ್ನುವ ನಂಬಿಕೆ ಇದೆ. ಮನೆಯಲ್ಲಿ ಎರಡಕ್ಕಿಂತ ಹೆಚ್ಚು ಬಾಗಿಲನ್ನು ಇಡಬಾರದು. ಇಟ್ಟರೆ ಕೊಂಚ ತೊಂದರೆ ಅನುಭವಿಸಬೇಕಾಗುತ್ತದೆ. ಹಾಗೆಯೇ ಬೆಳಕಿಗೂ ಕೂಡ ಹೆಚ್ಚಾಗಿನ ಕಿಟಕಿಗಳನ್ನು ಇಡಬಾರದು. ಹಾಗೆಯೇ ಮನೆಯ ಒಳಗೆ ಪ್ರವೇಶ ನೀಡಲು ಮೆಟ್ಟಿಲನ್ನು ಏರಿ ಹೋಗಬೇಕು. ಹಳ್ಳದಲ್ಲಿ ಮನೆಯನ್ನು ನಿರ್ಮಾಣ ಮಾಡದಿರಬಾರದು.
ಮನೆಯ ಮುಂದೆ ಮೆಟ್ಟಿಲು ಕೂಡ ಸಮಸಂಖ್ಯೆಯಲ್ಲಿ ಇರಬೇಕು ಹೊರತು ಬೆಸ ಸಂಖ್ಯೆಯಲ್ಲಿ ಇರಬಾರದು. ಕರ್ಕಾಟಕ, ವೃಶ್ಚಿಕ ಹಾಗೂ ಮೀನರಾಶಿಗೆ ಪಶ್ಚಿಮ ದಿಕ್ಕು ಸೂಕ್ತವಾಗಿದೆ. ಮೇಷ, ಸಿಂಹ ಹಾಗೂ ಧನಸ್ಸು ರಾಶಿಗೆ ಉತ್ತರ ದಿಕ್ಕು ಸೂಕ್ತವಾಗಿದೆ. ವೃಷಭ, ಕನ್ಯಾ ಹಾಗೂ ಮಕರ ರಾಶಿಗೆ ದಕ್ಷಿಣ ದಿಕ್ಕು ಸೂಕ್ತವಾಗಿದೆ. ಮಿಥುನ, ಕುಂಭ ಹಾಗೂ ತುಲಾ ರಾಶಿಯವರಿಗೆ ಪಶ್ಚಿಮ ದಿಕ್ಕಿನ ಬಾಗಿಲು ಆಗಿ ಬರುವುದು. ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.